ಸಂಸ್ಥಿತಾ.
ನಮಸ್ತಸ್ಯೈ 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 ನಮೋ ನಮಃ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ.
ತನ್ನೋ ರುದ್ರಃ ಪ್ರಚೋದಯಾತ್.
ಓಂ ಈಶಾನಾಂ ಸರ್ವವಿದ್ಯಾನಾಂ ಈಶ್ವರ
ಸರ್ವಭೂತಾನಾಂ ಬ್ರಹ್ಮಣಾಧಿಪತಿ ಬ್ರಹ್ಮಣಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವ.
ಓಂ ಸರ್ವದೇವತಾಭ್ಯೋ ನಮಃ. ಜೋಡೆತ್ತು ಸಿನಿಮಾ ಮುಹೂರ್ತ ಪ್ರಯುಕ್ತಾಂಗೇನ ತಗೊಳ್ಳಿ ಯಜಮಾನ್ರೆ, ಮಂಗಳಾರತಿ ಮಾಡಬೇಕು, ಮಾಡಿಲ್ಲ. ಓಂ ಈಶಾನಾಂ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ
ಬ್ರಹ್ಮಣಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವ.
ಓಂ ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ.
ನಮಸ್ತಸ್ಯೈ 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 ನಮೋ ನಮಃ.
ಈಶಾನಾಂ ಸರ್ವವಿದ್ಯಾನಾಂ ಈಶ್ವರ ಸರ್ವ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ ಬ್ರಹ್ಮಣೋ
ಬ್ರಹ್ಮಣಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವ.
ವಾಮ
ತನ್ನೇ ಪ್ರಚೋದಯಾತ್.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ.
ಸಹಸ್ರನಾಮ ತತ್ತುಲ್ಯಂ ರಾಮ ರಾಮ ನಮಾಮಿ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ.
ರಘುನಾಥಾಯ ನಾಥಾಯ ಸೀತಾ ಸಹನಾ ಭವತು ಸಹನಾ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮ ತೀತಮಸ್ತು ಮಾ ವಿದ್ವಿಷಾವಹೈ.
ಸಹನಾ ಭವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೇ ತೇಜಸ್ವಿನಾಮ ಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಸೇವೆ ಮಾಡಿದಿರಾ, ಸಾಧನೆ ಮಾಡಿದಿರಾ. ಸರ್ವದೇವತಾಭ್ಯೋ ನಮಃ.
ಸರ್, ಈ ಕಡೆ ಬನ್ನಿ ಒಂಚೂರು.
ಎಲ್ರಿಗೂ ನಮಸ್ಕಾರ. ಆ, ಇದು ಒಂದು ಥರದ ಪ್ರೀತಿಯ ಜವಾಬ್ದಾರಿ, ಇದು ಆತ್ಮೀಯತೆಯ ಜವಾಬ್ದಾರಿ. ಯಾಕಂತಂದರೆ ಈ ಥರದ ಒಂದು ದೊಡ್ಡ ಕೆಲಸವನ್ನು ನಮ್ಮವ್ರು ಮಾಡಲಿ, ನನ್ನವ್ರು ಮಾಡಲಿ ಅಂತ ಅನ್ನೋವಂಥದ್ದು ಭಾವನೆ ಅವ್ರಿಗಿರೋದ್ರಿಂದನೇ ಇವತ್ತು ಶರಣ್ ಇಲ್ಲಿ ತನಕ ಬಂದು ನಿಂತ್ಕೊಳ್ಳೋದಕ್ಕೆ ಸಾಧ್ಯವಾಗಿದೆ. ಇದು ನೀವೆಲ್ಲರೂ ಕೊಟ್ಟಿರುವಂಥ ಪ್ರೀತಿ, ವಿಶ್ವಾಸ. ಅದು ಈ ವಿಶ್ವಾಸಕ್ಕೆ ನಾನು ಇನ್ನೂ ಹೆಚ್ಚು ಹೆಚ್ಚು ದುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ ಯಾವಾಗಲೂ ಕೂಡ. ಆ, ಬಹಳಷ್ಟು ಈ ಥರದ ಮೊದಮೊದಲುಗಳು ಇದಾವಲ್ಲ, ಇದು ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬ ಚಂದ ಸಾಕೊಂಡು ಬಂದಿದೆ ಈ ಜರ್ನಿ. ಯಾವತ್ತೋ ಒಂದು ಯಾವತ್ತೋ ಒಂದು ದಿವಸ ಮೊದಲಾಗಿಕೊಂಡಿರ್ತಾನೆ. ಚಿಕ್ಕಣ್ಣವರು ಮೊದಲನೆಯ ಆ, ತಮ್ಮ ಪ್ರಯತ್ನದಲ್ಲೇ ಗೆದ್ದಿರುವಂಥದ್ದು. ಯಾಕೆ ಮೊದಲು ಮೊದಲು ಅಂತ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಗೊತ್ತಿರೋ ಹಾಗೆ ಟೈಟಲ್ ಟೀಸರ್ನ ಲಾಂಚ್ ಮಾಡುವಂಥ ಒಂದು ಇವೆಂಟು ನನಗೂ ಗೊತ್ತಿರೋ ಹಾಗೆ ಮೊದಲನೇ ಸಲ ಕನ್ನಡದಲ್ಲಿ. ಅದು ಜೋಡೆತ್ತು ಸಿನಿಮಾದ ಮುಖಾಂತರ ಆ ಮೊದಲು ಆಗ್ತಾ ಇದೆ ಅಂತ ಅನ್ನುವಂಥದ್ದು ಇದೆ ಗೊತ್ತಾ. ಇನ್ನೂ ಒಂದಿಷ್ಟು ಮೊದಲುಗಳನ್ನು ಈ ಸಿನಿಮಾ ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡಿದೆ ಅಂತ ಅನ್ನೋದಕ್ಕೆ ಸಾಕ್ಷಿ ಇದು. ಆ, ಈ ಒಂದು ಟೈಟಲನ್ನು, ಟೀಸರನ್ನು ಲಾಂಚ್ ಮಾಡುವಂಥ ಮೊಟ್ಟ ಮೊದಲಿಗನು ನಾನೇ ಆಗ್ತೀನಿ ಅವಾಗ.
ಈ ಥರದ ಮೊದಲಿಗೆ ಸಾಕ್ಷಿ ಆಗಿರುವಂಥ ಜೋಡೆತ್ತು ಸಿನಿಮಾದ ಟೀಚ್ ಟೀಸರನ್ನು ಲಾಂಚ್ ಮಾಡುವಂಥ ಸಮಯ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ತಂಡದ ಮೇಲೆ ಇರಲಿ ಅಂತ ಕೋರ್ತಾ, ಸಿನಿಮಾ ದೊಡ್ಡ ಹಿಟ್ ಆಗಲಿ ಅಂತ ಆಶಯಿಸ್ತಾ ಈ ಟೈಟಲ್ ಟೀಸರ್ನ ಲಾಂಚ್ ಮಾಡ್ತಾ ಇದ್ದೀನಿ. All the best. Title teaser launch. ನನಗೆ ಒಂದು ಥರದ ಎಕ್ಸ್ಪೆಕ್ಟೇಷನ್ ಅಂತೂ ನನಗೆ ಈ ಸಿನಿಮಾದ ಮೇಲೆ ಇದ್ದಿದ್ದು, ಈ ಟೀಮ್ ಮೇಲೆ ಇದ್ದಿದ್ದು. ಏನಕ್ಕೆ ಅಂತಂದರೆ, ಆ್ಯಕ್ಚುಲಿ ಈ ಟೀಮ್ ಸೇರ್ಕೊಂಡಿದೆಯಲ್ಲ ಇಷ್ಟು ಜನ ಇಂಡಸ್ಟ್ರಿಯಲ್ಲೇ ಇರುವಂಥ the most busiest technicians ಮತ್ತು ಆ್ಯಕ್ಟರ್ಸ್ ಈ ಸಿನಿಮಾದಲ್ಲಿ ಇರುವಂಥದ್ದು. ಯಾಕೆ ಅಂತಂದರೆ ಇವ್ರು ಯಾರೂ ಸುಲಭಕ್ಕೆ ಸಿಗೋದೇ ಇಲ್ಲ ನಮ್ಮ ಕೈಯಲ್ಲಿ. ನಾನು ಒಂದು ಕಡೆಯಿಂದ ಹೆಸರಿಸ್ತಾ ಹೋಗ್ತೀನಿ. ಆ ಇಲ್ಲಿ ನೋಡಿ, ಇವರು ನಮಗೇನೆ ಎಷ್ಟೋ ಎಷ್ಟೋ ಸಿನಿಮಾಗಳಿಗೆ ಡೇಟ್ ಇಲ್ಲದೇನೆ ಇವರು ಬಿಟ್ಟು ಬೇರೆ ಇಲ್ಲೊಬ್ಬರು ಪಕ್ಕದಲ್ಲಿದ್ದಾರೆ. ಅವರು ಕೂಡ ಮಹೇಶು, ಯಾಕಂತಂದರೆ ಈ ಸಿನಿಮಾದ ಹೀರೋ ಅಂತಂದಾಗ ನಾವು ಯೂಶಲಿ ಒಬ್ಬ ನಿರ್ದೇಶಕರನ್ನ ನಾವು ಹೇಳುವಂಥದ್ದು. ಪ್ರತಿಯೊಂದು ಫ್ರೇಮಿನಲ್ಲೂ ಕೂಡ ನಿರ್ದೇಶಕರ ಇಸಮ್ ಕಾಣಿಸ್ತಾ ಇದೆ, ಅದು ಇವರಿಗೆ ಸೇರಬೇಕಾಗಿರುವಂಥದ್ದು. ಆಗ ಆ ನಿರ್ಮಾಪಕ ಖಂಡಿತವಾಗ್ಲೂ ಕೂಡ ಈ ಸಿನಿಮಾದ ಜೊತೆಯಲ್ಲಿ, ಸಿನಿಮಾದ ಮೇಲೆ, ಸಿನಿಮಾದ ಜೊತೆಯಲ್ಲಿ ಇರುವಂಥ ಒಂದು ಶಕ್ತಿ, ನಿಜವಾದ ಶಕ್ತಿ ಈ ಸಿನಿಮಾಗೆ ಸಿನಿಮಾದ ನಿರ್ಮಾಪಕರು ಸೋಮಣ್ಣ ಅವರು.
ಝೂಮ್ ಮಾಡಿದ್ರೆ ಹೊಂಟೋಗುತ್ತಲ್ಲ.
ಅವರು ಎಷ್ಟು ಚಂದ ಬರೀ ನಾನು ಎದೆ ಹೇಳ್ತಾ ಇರ್ತೀನಿ, ಒಬ್ಬ ಹೀರೋಗೆ ನಮಗೆ ನಾವು ನೆಮ್ಮದಿಯಾಗಿ ಆರಾಮ್ಸೆ ಈ ಸಿನಿಮಾ ಚಂದ ಆಗ್ತಾ ಇರುತ್ತಪ್ಪ ಅಂತ ಅನ್ನುವಂಥ ನೆಮ್ಮದಿ, ಆಮೇಲೆ ಆ ಆ ಸಿನಿಮಾನ ಪೋಷಿಸುವಂಥ ಒಂದು ತಾಯಿ ಸ್ಥಾನದ ಡೈರೆಕ್ಟರ್ ಸಿಕ್ಕಾಗ ಒಂದು ನೆಮ್ಮದಿ ಒಬ್ಬ ಹೀರೋಗೆ ಖಂಡಿತವಾಗ್ಲೂ ಸಿಗುತ್ತೆ. ಇವತ್ತು ಈ ಸಿನಿಮಾ, ಈ ಟೀಮ್ ಏನು ಸೇರಿದೆಯಲ್ಲ, ಈ ಟೀಮ್ ಸೇರಿದಾಗಲೇ ಇದೊಂದು ಸಕ್ಸಸ್ಫುಲ್ ಸಿನಿಮಾ ಅಂತ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಾಗುತ್ತೆ. ಈ ಒಂದು ಸಕ್ಸಸ್ಫುಲ್ ಸಿನಿಮಾ ಅಂತಲೇ ಹೇಳ್ತೀನಿ. ಏನಕ್ಕೆ ಅಂದರೆ ಈ ತಂಡನೇ ನಿರ್ಧಾರ ಮಾಡ್ತಾ ಇದೆ. ಹರಿ ಸರ್ ಈ ಸಿನಿಮಾದ ಮ್ಯೂಸಿಕಲ್ ಸಾರಥ್ಯವನ್ನು ವಹಿಸಿರ್ತಾ ಇರ್ತಾರೆ. ಇವತ್ತು ಚಿಕ್ಕಣ್ಣವರು ಎರಡನೆಯ ಸಿನಿಮಾ ಇದು, ಮೂರನೇ ಸಿನಿಮಾ, ಕರೆಕ್ಟ್, ಇವತ್ತು ಮೂರನೇ ಸಿನಿಮಾ. ಬಹಳ ಖುಷಿ ಅಂತಂತಂದರೆ ಅವರ ನನ್ನ ಮತ್ತೆ ಅದೇನೋ ಗೊತ್ತಿಲ್ಲ ರೀ, ಇವ್ರು ಏನು ಕಂಡ್ರೆ ಒಂದು ಎಕ್ಸ್ಟ್ರಾ ಲವ್ ನನಗೆ, ಏನೋ ಗೊತ್ತಿಲ್ಲ ಮೊದಲಿಂದನೂ ಕೂಡ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ಎರಡು ತಂಡದ ಅಂದರೆ ನಮ್ಮಿಬ್ಬರ ಜೊತೆಯಲ್ಲಿ ಇದ್ದಿದ್ದಕ್ಕೆ ಇವತ್ತು ಶರಣ್ ಅಂತ ಕಾಮಿಡಿ ಹೀರೋ ಆಗಿ ನಿಲ್ಲಿಸಲಿಕ್ಕೆ ಸಾಧ್ಯವಾಯಿತು. ಒಬ್ಬ ಒಬ್ಬ ಕಾಮಿಡಿ ನಟ ಹೀರೋ ಆಗ್ತಾರೆ ಗೊತ್ತಾ, ಅದು ನಿಜವಾದ ಮ್ಯಾಟರ್. ಅದು ಆ್ಯಕ್ಚುಲಿ ಅದು ನಿಜವಾದ ನಿಮ್ಮೆಲ್ಲರ ಆಶೀರ್ವಾದ. ಈ ಥರದ ತಂಡದ ಮೇಲಿದ್ದಾಗ ಮಾತ್ರ ನನ್ನ ಮತ್ತು ಚಿಕ್ಕಣ್ಣನಂಥವ್ರು ಇಲ್ಲಿ ನಿಂತ್ಕೊಳ್ಳಿಕ್ಕೆ ಸಾಧ್ಯವಾಗಿದೆ. ಈ ಈ ಟೀಸರ್ ನೋಡಿದಾಗ ನನಗೆ ಅನ್ಸಿದ್ದು ಏನು ಅಂತಂತಂದರೆ, ಎಲ್ಲೂ ಕೂಡ ಯಾವ ಆಯಾಮದಲ್ಲೂ ಎಲ್ಲೂ ಈ ಸಿನಿಮಾಗೆ ಎಲ್ಲಾನು ಕೂಡ ಬಹಳ ಬಲಿಷ್ಠವಾಗಿದೆ, ರಿಚ್ ಆಗಿದೆ ಅನ್ನೋದಕ್ಕೆ ಸಿನಿಮಾದ ನಿರ್ಮಾಪಕರಿಂದ ಶುರು ಮಾಡ್ತೀನಿ. ನಾವು ಸಾಂಗ್ಗಳು, ಒಂದಿಷ್ಟು ಮಾಸ್ ಡೈಲಾಗ್ಗಳು, ಖಂಡಿತವಾಗಲೂ ಒಂದು ಕಮರ್ಷಿಯಲ್ ಸಿನಿಮಾಗೆ ಅದು ಬೇಕೇ ಬೇಕು. ಇವತ್ತು ಅದರ ಜೊತೆಯಲ್ಲಿ ನಾವು ಏನು ಶಕ್ತಿ ಇದೆ ಈ ಟೀಮ್. ಇದು ಟೀಸರ್ ಶುರು ಮಾಡ್ತಿದ್ದಾಗ ನೋಡಿದಾಗ ಒಂದು ಮಾಸ್ ಎಂಟ್ರಿ ಇತ್ತು. ನಿಜಕ್ಕೂ ಚಿಕ್ಕಣ್ಣವ್ರು ಏನೋ ಬೇರೆ ಮಾಡ್ಲಿಕ್ಕೆ ಹೊರಟಿದಾರ ಅಂತ ನಮ್ಗೆಲ್ಲರಿಗೂ ಅನ್ಸುತ್ತೆ. ಖಂಡಿತವಾಗ್ಲೂ ಬೇರೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಆದರೆ ಅವರ ತನವನ್ನ ಬಿಟ್ಟಿಲ್ಲ ಅಂತ ಅನ್ನೋದಕ್ಕೆ ಲಾಸ್ಟಲ್ಲಿ ಆ ಎಮ್ಮೆ ಅದು ಅದು ಹಸು ನೋಡ್ತಿದ್ದಂಗೆ, ಎತ್ತು ನೋಡ್ತಿದ್ದಂಗೆ ಒಂದು ಎಕ್ಸ್ಪ್ರೆಷನ್ ಬರುತ್ತೆ, ಅದು ಚಿಕ್ಕಣ್ಣ. ಅಂದ್ರೆ ಈ ಸಿನಿಮಾದಲ್ಲಿ ಚಿಕ್ಕಣ್ಣ ಬೇರೆ ಏನೋ ಆಗಿರ್ತಾರೆ, ಆದರೆ ಚಿಕ್ಕಣ್ಣ ಬಿ- ಮರ್ತೋಗಿಲ್ಲ ಈ ಸಿನಿಮಾದಲ್ಲಿ, ಚಿಕ್ಕಣ್ಣ ಬಿಟ್ಟೋಗಿಲ್ಲ ಅಂತ ಅನ್ನುವಂಥದ್ದು. ನಾವೆಲ್ಲರೂ ಇಷ್ಟಪಡುವಂಥ ಚಿಕ್ಕಣ್ಣ ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಯಥೇಚ್ಛವಾಗಿ ಸಿಗ್ತಾರೆ ಅಂತ ಅನ್ನುವಂಥದ್ದು ನಂಬಿಕೆ ಈ ಟೀಸರ್ ಮುಖಾಂತರ ಸಿಕ್ಕಿರುವಂಥದ್ದು. ಒಳ್ಳೆಯದಾಗಲಿ. ನನಗೆ ಆ, ಈ ಸಿನಿಮಾದ ಮುಹೂರ್ತಕ್ಕೆ ಕ್ಲ್ಯಾಪ್ ಮಾಡುವಂಥ ಒಂದು ಅವಕಾಶನ ಆ, ಕಲ್ಪಿಸ್ಕೊಟ್ಟಿರೋದಕ್ಕೆ ಮತ್ತು ಇದೊಂದು ಟೀಟರ್ ಟೀಸರ್ ಲಾಂಚನ್ನು ಮಾಡುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಸಿನಿಮಾ ದೊಡ್ಡ ಹಿಟ್ ಆಗೋದ್ರಲ್ಲಿ ಎಲ್ಲ ಲಕ್ಷಣಗಳು ಈ ಟೀಸರ್ ಹೇಳ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ಸಿನಿಮಾದ ಮೇಲೆ ಇರಲಿ. ಸಿನಿಮಾ ದೊಡ್ಡ ಹಿಟ್ಟಾಗಲಿ. ಈ ಜೋಡೆತ್ತು ಸಿನಿಮಾ ಇದು ಮೊದಲನೇ ಸಿನಿಮಾ ಆಗಿರಲಿ.
Thank you, thank you so much.
ಜನಗಳ ಮನ್ನಣೆಯನ್ನ ಪಡೆದು ಯಶಸ್ಸು ಈ ಚಿತ್ರಕ್ಕೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಲಿಕ್ಕೆ ಬಯಸ್ತೇನೆ. All the best.
Hello, ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ನಾನು thanks ಹೇಳೋಕ್ಕೆ ಇಷ್ಟಪಡೋದು ಸ್ಯಾಂಡಲ್ವುಡ್ನ ಅಧ್ಯಕ್ಷರಾದಂಥ ಶರಣ್ ಸರ್ ಅವರು ಬಂದು ಕ್ಲ್ಯಾಪ್ ಮಾಡಿಕೊಟ್ರು, ಅತ್ಯಂತ ಪ್ರೀತಿಯಿಂದ ಬ್ಲೆಸ್ ಮಾಡೋದ್ರು. Sharan sir, thank you so much sir. ಹಾಗೆ ಕ್ಯಾಮ್ರಾ ಆನ್ ಮಾಡಿಕೊಟ್ಟಂತ ಆರ್ ಚಂದ್ರು ಸರ್, ಗಂಗಾಧರ್ ಸರ್, ಪ್ರತಿಯೊಬ್ಬರು ಬಂದಿದ್ದರು. ಹಲವಾರು ನಿರ್ದೇಶಕರುಗಳು, ನಿರ್ಮಾಪಕರುಗಳು, ಡಿಸ್ಟ್ರಿಬ್ಯೂಟರ್ಗಳು ಬಂದಿದ್ದರು. ಹಾಗೆ ಮಿನಿಸ್ಟರ್ ಸರ್ ಬಂದಿದ್ದರು, ಕೃಷ್ಣ ಬೈರೇಗೌಡ ಸರ್. ಅವರೆಲ್ಲರಿಗೂ ನಾನು ಮೊದಲು thanks ಹೇಳ್ತಾ ಮತ್ತೊಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನನ್ನು ಅತ್ಯಂತ ಪ್ರೀತಿಸುವಂಥ ನನ್ನ ಮಾಧ್ಯಮದವರು, ಮಾಧ್ಯಮದವ್ರಿಗೆ ಎಷ್ಟು ದೂರ ಆದರೂ ಪರವಾಗಿಲ್ಲ, ಮಹೇಶ್ ಅವ್ರ ಕಾರ್ಯಕ್ರಮ, ಸೋಮಣ್ಣ ಸರ್ ಕಾರ್ಯಕ್ರಮ ಬಂದೇ ಬರ್ತೀವಿ, ಚಿಕ್ಕಣ್ಣ ಸರ್, ಎಲ್ಲರ ಮೇಲೆ ಒಂದು ಲವ್ ಇದೆ. ಅಷ್ಟು ದೂರದಿಂದ ಬಂದು ನಮ್ಮನ್ನು ಹಾರೈಸಿ ಹಾರೈಸಿ ಆಶೀರ್ವದಿಸೋಕ್ಕೆ ಎಲ್ಲ ಮಾಧ್ಯಮದವರಿಗೆ ಶತಕೋಟಿ ಧನ್ಯವಾದಗಳು. ಹಾಗೆ ಸಿನಿಮಾ ಬಗ್ಗೆ ಮಾತಾಡೋಕೆ ಮುಂಚೆ ನನಗೆ ಅವಕಾಶ ಕೊಟ್ಟಂತ ಸೋಮಶೇಖರ್ ಸರ್ ಅವ್ರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಅವಕಾಶ ಕೊಡೋದು ದೊಡ್ಡದು. ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ತಂದೆನೋ ಚಿಕ್ಕಪ್ಪನೋ ಯಾರೋ ಆಗಿದ್ರೆ ನಾನೊಂದು ಬಿಸ್ನೆಸ್ ಮಾಡ್ತೀನಿ ಅಂತ ಒಂದು ಐದು ಲಕ್ಷ ರೂಪಾಯಿ ಬಂಡವಾಳ ಹಾಕ್ತಿದ್ರೆ ನಾವು ನೂರು ಕ್ವಶನ್ ಕೇಳ್ತಾರೆ. ನಾವು ಹಾಕೋ ಒಂದು ಬರೆಯುವಂಥ ಒಂದು ವೈಟ್ ಪೇಪರ್ ಮೇಲೆ ಅದು ನಿಜ ಇರುತ್ತೋ ಸುಳ್ಳು ಇರುತ್ತೋ, ಅದ್ರ ಮೇಲೆ ಹತ್ತಾರು ಕೋಟಿ ಅಂತ ಹಾಕುವಂಥ ಒಬ್ಬ ನಿರ್ಮಾಪಕ ತಂದೆಗೆ ಸಮಾನ. ಅವ್ರಿಗೆ ನಾನು ಯಾವಾಗಲೂ ಇಂಥ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. Thank you sir ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನಿರ್ದೇಶಕರೇ ಬನ್ನಿ, ನನಗೊಂದು ನಿರ್ದೇಶನ ಮಾಡಿ ಒಂದು ಜೊತೆಲೇ ಒಂದು ಕಾಂಬಿನೇಷನ್ ಕೆಲಸ ಮಾಡಬೇಕು ಅಂತ ಎಷ್ಟೋ ಸಲ ನಾವು ಉಪಾಧ್ಯಕ್ಷ ಟೈಮಲ್ಲಿ ಚಿಕ್ಕಣ್ಣ ಸರ್ ಹೇಳ್ ಹೇಳ್ತಾ ಇರ್ಬೇಕಾದ್ರೆ ಒಂದಿನ ನನ್ಗೆ ಕಾಲ್ ಬಂತು ಚಿಕ್ಕಣ್ಣ ಸರ್ ಕಡೆಯಿಂದ, ಬನ್ನಿ ಒಂದು ಕತೆ ಬಂದಿದೆ, ಮಹೇಶ್ ಅವ್ರದ್ದು ಕತೆ, ಕೂತು ಒಂದು ಕತೆ ಕೇಳಿ ನಿರ್ದೇಶನ ಮಾಡಬೇಕು ಅಂತ ಕೇಳಿದಾಗ ಚಿಕ್ಕಣ್ಣ ಸರ್ ಕರೆದು ಕತೆ ಕೇಳಿ ಸರ್ ನಿಜವಾಗ್ಲೂ ನನಗೆ ಕತೆ ಬಗ್ಗೆ ಬಹಳ ದೊಡ್ಡ ವಿಶ್ವಾಸ ಬಂತು. Thank you sir Chikkanna sir, ನನಗೊಂದು ನಿಮ್ಮ ಜೊತೆ ಕೆಲಸ ಮಾಡೋ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಮ್ಗೆ ಋಣಿಯಾಗಿರ್ತೀನಿ ಸರ್. ಹಾಗೆ ಯಾವಾಗಲೂ ಸುಧಾಕರ್ ಸರ್ ಹೇಳ್ತಾ ಇದ್ದೆ, ಕಾಟೇರ ಟೈಮಲ್ಲಿ, ರಾಬರ್ಟ್ ಟೈಮಲ್ಲಿ, ಹಲವಾರು ಸಂದರ್ಭದಲ್ಲಿ ಸರ್ ಇವರ ಪ್ಯಾಷನೇಟ್ ಡಿ ಒ ಪಿ, ನಿಮ್ಮ ಜೊತೆ ಯಾವ್ದಾದ್ರು ಒಂದು ಸಿನಿಮಾ ಮಾಡಬೇಕು ಅಂತ ಹಲವಾರು ಸಂದರ್ಭದಲ್ಲಿ ಸಿಕ್ತಾಗ ಬ್ಯುಸಿ ಇರ್ತಿದ್ರು ಅವರು, ನನ್ನ ಜೊತೆ ಕಾಂಬಿನೇಷನ್ ಮಾಡೋಕ್ಕಾಗಿಲ್ಲ. ಬಟ್ ಇವತ್ತು ಅವ್ರ ಜೊತೆ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. Thank you Sudhakar sir. ಹಾಗೆ ನಾನು ಅತ್ಯಂತ ಹೆಚ್ಚು ಇಷ್ಟಪಡುವಂಥ ಮ್ಯೂಸಿಕ್ ಡೈರೆಕ್ಟರ್, ಕಲ್ಟ್ ಕ್ಲಾಸಿಕ್ ಆಗ್ಬೋದು, ಒಂದು ಆಲ್ಬಮ್ ಅಂದ್ರೆ ಹರಿಕೃಷ್ಣ ಸರ್ ಅಂದ್ರೆ ಫಸ್ಟ್ ವ್ಯೂ ಆಗಬೇಕು ಅನ್ನೋ ವೆಯ್ಟ್ ಮಾಡುವಂಥ ನಾನು ಅವರ ದೊಡ್ಡ ಅಭಿಮಾನಿ. ಅವ್ರು ಯಾವುದೇ ಸಿನಿಮಾ ಆಗ್ಬೋದು, ಯಾವುದೇ ಲ್ಯಾಂಗ್ವೇಜ್ ಆಗ್ಬೋದು, ನಾನು ಅವರ ನಿರ್ದೇಶನಕ್ಕೂ ಕಾಯ್ತೀನಿ, ಅವರ ಸಂಗೀತ ನಿರ್ದೇಶನಕ್ಕೂ ಕಾಯ್ತಾ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ. ಅಯೋಗ್ಯ ಸಿನಿಮಾದಲ್ಲಿ ಕೊನೆಗಳಿಗೆಲ್ಲ ಆಗಲಿಲ್ಲ ಕಾರಣಾಂತರ, ಆದರೆ ಅದು ನೆರವೇರ್ತಾ ಇದೆ ನನ್ನ ನಾಲ್ಕನೇ ಸಿನಿಮಾದಲ್ಲಿ. ಅದು ಹರಿಕೃಷ್ಣ ಸರ್ ಜೊತೆ ನಾನು ಕೆಲಸ ಮಾಡುವಂಥ, ಅವರ ಸಾಂಗ್ಗಳಲ್ಲಿ ನಾನು ಒಂದು ಭಾಗಿಯಾಗುವಂಥ ಅವಕಾಶ ಕೊಟ್ಟಿದ್ದಕ್ಕೆ ಹರಿಕೃಷ್ಣ ಸರ್ಗೆ thank you so much. And specially teaser ಬಗ್ಗೆ ಅವ್ರ ಒಲವು, ಅವ್ರ ಮ್ಯೂಸಿಕ್ ಎಕ್ಸ್ಟ್ರಾಡನರಿ ಮಾಡಿದ್ದಾರೆ. Thank you so much sir especially. And Mobi sir sir ನನ್ನ ಮದಗಜ, ಅಯೋಗ್ಯ ಟು ಎಲ್ಲದರಲ್ಲೂ ನನ್ನ ಜೊತೆ ಸಾಥ್ ಕೊಡ್ತಾ ಇದ್ದಾರೆ. ನಿರ್ದೇಶಕನ ಕನಸಿಗೆ ಅವರ ಒಂದು ಅಡಿಪಾಯ ಹಾಕುವಂಥ ಒಂದು ಒಳ್ಳೆ ಹಾರ್ಟ್ ಡೈರೆಕ್ಟರ್. Thank you sir, ನಿಮ್ಮ ಜೊತೆ ಅವಕಾಶ ಸಿಕ್ಕಿದ್ದಕ್ಕೆ. ಒಬ್ಬ ನಾವು ಡೈರೆಕ್ಟರ್ ಜೊತೆ ಕೆಲಸ ಮಾಡೋದು ಇವತ್ತಿನ ಕಾಲದಲ್ಲಿ ಕಷ್ಟ. ನಾವು ಎಷ್ಟೇ ಇವೆಂಟ್ ದುಡ್ಡು ಖರ್ಚು ಮಾಡೋದು, ಆದರೆ ಟೆಕ್ನಿಷಿಯನ್ಸ್ ಖರ್ಚು ಮಾಡಿ, ರೈಟರ್ ಖರ್ಚು ಮಾಡಿ ಅಂತ ಎಷ್ಟೇ ನಾವು ಬಡ್ಕೊಂಡ್ರು ಸುಧಾ ಕೆಲವು ನಿರ್ಮಾಪಕರುಗಳು ಕಿವಿ ಕೊಡಲ್ಲ. ಅಂತ್ಯದಲ್ಲಿ ನಮ್ಮ ನಿರ್ಮಾಪಕರು ಒಬ್ಬರಲ್ಲ ಮೂರು ಜನ ಡೈರೆಕ್ಟರ್ಗಳನ್ನ ಕೊಟ್ಟಿದ್ದಾರೆ ಪರ್ಫೆಕ್ಟಾಗಿ ಬರಬೇಕು ಅಂತ. ಅದು ಲೆಜೆಂಡ್ ಡೈರೆಕ್ಟರ್ಗಳಾದಂಥ ಈಗಿನ ಟ್ರೆಂಡ್ ಸೃಷ್ಟಿ ಮಾಡ್ತಾ ಇರುವಂಥ, ಹೊಸ ಆಯಾಮ ಕೊಡ್ತಾ ಇರುವಂಥ ಮಾಸ್ತಿಯವರಾಗ್ಬೋದು, ಹಾಗೆ ರಘು ನಿಡುವಳ್ಳಿ ಆಗ್ಬೋದು, ರಾಜಶೇಖರ್ ಅವರು, ಇವ್ರುಗಳ ಜೊತೆ ನಾವು ಕೆಲಸ ಮಾಡ್ತಾ ಇರೋದು ಬಹಳ ಖುಷಿ ಆಗ್ತದೆ. Thank you so much ಎಲ್ರಿಗೂ. ಹಾಗೆ ಮಹಾದೇವರಾಗ್ಬೋದು, ಪ್ರೊಡಕ್ಷನ್ ಮ್ಯಾನೇಜರ್, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆದಂಥ ಸುಬು ಸರ್ ಆಗ್ಬೋದು, ನಿರ್ದೇಶನ ತಂಡ, ಹಾಗೆ ಕ್ಯಾಮ್ರಾಮ್ಯಾನ್ ಡಿಪಾರ್ಟ್ಮೆಂಟ್, ಪ್ರೊಡಕ್ಷನ್ಸ್ ಆಗ್ಬೋದು, ಈ ಟೀಸರ್ ದುಡಿದಂಥ ಪ್ರತಿಯೊಬ್ಬರಾಗ್ಬೋದು, ಕಟ್ಟಿಗೆನಹಳ್ಳಿ ಜನತೆಗೆ ಎಲ್ರಿಗೂ thanks ಹೇಳ್ತಾ ನನ್ನ ಒಂದು ಕೊನೆಯದಾಗಿ ಕೇಳ್ಕೊಳ್ಳೋದು, ಹೆಂಗೆ ಮೂರು ಸಿನಿಮಾ ಅಯೋಗ್ಯ, ಮದಗಜ, ಅಯೋಗ್ಯ ಅಯೋಗ್ಯ ಟುಗೆ ಸಪೋರ್ಟ್ ಮಾಡ್ತಾ ಆ ಸಕ್ಸಸ್ ಜರ್ನಿಲಿ ನೀವೆಲ್ಲ ನನ್ನ ಪಾಲುದಾರಾಗಿದ್ದೀರಾ, ಕುಟುಂಬ ಆಗಿದ್ದೀರಾ. ಜೋಡೆತ್ತು ಅನ್ನೋ ಸಿನಿಮಾ ನನ್ನ ನಾಲ್ಕನೇ ಸಿನಿಮಾಗೆ ನಿಮ್ಮ ಆಶೀರ್ವಾದ ಬಯಸ್ತೀನಿ. Thank you so much.